ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು. ಸೊ ನಾಳೆ ವಿಡಿಯೋಗಳು ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ರಮೇಶ್ ಅಣ್ಣವ್ರ ಫ್ಲ್ಯಾಟಿಗೆ ಬಂದಿದ್ದೀವಿ. ಎಂಟ್ರಿ ಎಲ್ಲಿ ರಮೇಶ್ ಅಣ್ಣ?
ಏನು ಸರ್?
ಎಂಟ್ರಿ ಎಲ್ಲಿ ಮಾಡಿದ್ಯಾ?
ಅಲ್ಲಿ ಇಲ್ಲ ಅಂದರೆ ಅಲ್ಲಿಂದ ಬರುವ.
ಇಲ್ಲಿ ಲಾಸ್ಟಿಂದಲ್ಲ ನಡಿ, ಅಲ್ಲಿ ಲಾಸ್ಟಿಂದಲೇ ಬರೋದು.
ಹಾಂ
ನೀವು ಹಿಂಗೆ ನಮ್ಮನ್ನು ನಣ್ಣೀರಲ್ಲಿ ಕೈ ಬಿಟ್ಟರೆ ಎರಡು ತಿಂಗಳಾದರೆ ಏನು ಮಾಡೋದು ನಾನು?
ಸರ್, ಅದು ಸರ್ ನಾನು ಹೇಳ್ತೀನಿ, ನಾನು ದೇವ್ರ ಹತ್ರ ಒಂದು ಬೇಡದೆ ಗೊತ್ತಾ, ಅಪ್ಪ ನನ್ನನ್ನು ಬದುಕಿಸು. ಯಾಕೆ ಅಂದರೆ ನಾನು ಕೊಡೋ ಪುಣ್ಯಾತ್ಮರಿಗೆ ಕೆಲವರು ದುಡ್ಡು ಕೊಡೋದಿದೆ, ಅವ್ರಿಗೆ ಕೊಡೋಕ್ಕಾಸ್ಕೋಸ್ಕರ ನಾನು ಬದುಕಿಸು ಅಂದೆ.
ಹ್ಞೂ ಹ್ಞೂ
ಅಂಥ ಸ್ಥಿತಿಯಾಗಿದೆ ಕಣ್ರಿ. ಹಾಸ್ಪಿಟಲ್ ಅಡ್ಮಿಟ್ ಆಗಿ.
ಗೊತ್ತಾಯ್ತು ನನಗೆಲ್ಲ, ಅದಕ್ಕೆ ಸುಮ್ಮನಿದ್ದು. ಬಟ್ ಇವತ್ತು ಮಂತ್ ಎಂಡಲ್ಲ, ಮಳೆ ಬಂದೈತಲ್ಲ, ಮತ್ತೆ ಯಾಕೆ ನೀರು ಹೊಡಿತಿದ್ದೀರಾ?
ಹಾಂ ಹಾಂ ಇಲ್ಲ ನೀರು ಇದು ನಾಳೆ ಇದು ಕಾನಿಗೆ ಔಷಧಿ ಹೊಡಿಯೋಣ ಅಂತ.
ಹ್ಞೂ ಸಾಕು, ಇರೋ ಇದೆ
ಅಲ್ಲ ಅಲ್ಲ ಸರ್, ಕಾನಿಗೆ ಕಾನಿಗಳಿಗೆಲ್ಲ ಔಷಧಿ ಹೊಡ್ಕೊಂಡು ಕಳೆ ತೆಗ್ಸ್ಕೊಂಡು ಈಗ ನೀವು ನೆಕ್ಸ್ಟು ನಿಮ್ದು ಈಗ ಏನು ಮೆಡಿಸಿನ್ ಏನೇನಿದೆ ಇವ್ರು ಬೇಸದ ಹೇಗಿದೆ ಸರ್?
ಕಾನಿಗೆ. ಹ್ಞೂ ಹ್ಞೂ ಸೂಪರ್ ಸೂಪರ್.
ಹಾಂ
ಅವರು ಬೆಡ್ ಒಂದು ಕರೆಕ್ಟಾಗಿ ಮಾಡ್ಕೊಂಬಿಟ್ಟಿದ್ರೆ
ಇಲ್ಲ ಅಳ್ತಾ ಇದ್ರಲ್ಲ.
ಹೋಗಿ ನೋಡಿ, ಹೇಳಲ್ಲ. ಬೆಡ್ಡ ಒಂದು ಕರೆಕ್ಟಾಗಿ ಮಾಡ್ಕೊಂಡಿದ್ರು ಅವರು.
ಹಾಂ
ನಮ್ಮ ಹೆಂಗಾಗಿರೋದು ಗೊತ್ತಾ ಶುಂಠಿ ಅದು. ಆಮೇಲೆ ಆಮೇಲೆ ಅವರು ಮುರಿದಿರೋದು ಶುಂಠಿ ಮುರಿದವರಲ್ಲ, ಬಿತ್ತನೆ ಬಿತ್ತನೆ ಮುರಿದಿರೋದು ಕರೆಕ್ಟಾಗಿ ಮುರಿದಿಲ್ಲ, ಸಣ್ಣ ಸಣ್ಣ ಎಲ್ಲ ಮುರಿದ್ಬಿಟ್ಟವ್ರಿ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ನಾನು ಬರೀ ಎರಡು ಎಕರೆಗೆ ಆಗೋವಷ್ಟು ಮಾತ್ರ ಬಿತ್ತನೆ ತರಿಸಿದ್ದವರಿಗೆ.
ಅಲ್ಲ
ಹೇಳತಕ್ಕ ಕೇಳಿ ರಮೇಶ್ ಅಣ್ಣ.
ಡೆಲಿವರಿ ಆಯ್ತಂತಲ್ಲ, ಮತ್ತು ಇನ್ನೂ ನೀವು ಇನ್ನೂ ತಗ್ಸಿಲ್ಲ?
ಹ್ಞೂ ಆಯಿತು, ಇನ್ನೂ ಹನ್ನೆರಡು ದಿನ ಆಗಬೇಕು.
ಇನ್ನು ಹನ್ನೆರಡು ದಿನ ಆಗ್ಬೇಕಾ?
ಹ್ಞೂ
ಹೌದು.
ಎರಡು ದಿನಕ್ಕೆ
ಹ್ಞೂ
ಅವರು ಎರಡು ಎಕರೆಗೆ ಆಗೋವಷ್ಟು ಬಿತ್ತನೆ ಕೊಟ್ಟು ಕೊಡಿಸಿದ್ದು ನಾನು.
ಹ್ಞೂ
ಎರಡೂವರೆ ಎಕರೆ ಮಾಡೋರು ಅದರಲ್ಲಿ ಬೀಜನ.
ಬೀಜನ ಸರಿ ನಿಧಾನ ಡಾಕ್ಟ್ರೆ, ಮೊಬೈಲ್ ಒಂಚೂರು ಕೈಯಲ್ಲಿ ಇಟ್ಕೊಳ್ಳಿ.
ಓಹೋ, ಮತ್ತೆ ಅಲ್ಲಾಸೆ ಬರ್ಬೋದಾಯ್ತು ಹಿಂಗೆ
ಏ ಅನ್ನಿಸ್ಬೇಡ ಸರ್, ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ, ಆರಾಮ.
ಕೆಳಗಾಸ.
ಹಾಂ ಇಲ್ಲ, ಆರಾಮ ಕೊಡ್ಬೋದು ಬಿಡಿ.
ಇದೇನು ಎದ್ದೆ ಅಲ್ಲ ಇದು, ಇದು ಶುಂಠಿ ಕಡೆದು.
ಯಾಕ ನೀವು ಹೇಳ್ಬೇಕು, ನನಗೆ ಗೊತ್ತ ನನಗೆ ಗೊತ್ತಾಗಲ್ಲ.
ಮುಟ್ಲ ಗದ್ದೆ ತುಣಿಯ ನಾವು ಬರ್ರಿ. ಹ್ಞೂ ಕರೆಕ್ಟಾಗಿ ಎಷ್ಟು ದಿನ ಆಯ್ತು ರಮೇಶ್ ಅಣ್ಣ?
ಏಪ್ರಿಲ್ ಒಂದು ಇಲ್ಲಿಗೆ ಇವತ್ತು ತಾರೀಕು ಎಷ್ಟು?
ಹ್ಞೂ
ಏಪ್ರಿಲ್ ಒಂದನೇ ತಾರೀಕಿನ ದಿನ ಶುಂಠಿ ಹಾಕಿ ಶುಂಠಿ ಹಾಕಿದ ಬೀಜನ.
ನಾಟಿ. ಹ್ಞೂ ಹುಟ್ಟಿ ಏಪ್ರಿಲ್ ಒಂದು, ಮೇ ಒಂದು, ಜೂನ್ ಒಂದು, ಜುಲೈ ಒಂದು.
ಹ್ಞೂ ಮೂರು ತಿಂಗಳಾಯ್ತು.
ಏಪ್ರಿಲ್, ಮೇ, ಜೂನ್, ಜುಲೈ ಮೂರು ತಿಂಗಳು.
ಹ್ಞೂ ಹೌದು
ಮರಿಗಳು ಎಷ್ಟು ಸ್ಟಾರ್ಟ್ ಇದ್ದಾವೆ
ನೋಡಿ ಸರ್,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹಾಂ, ವರ್ಷ ವರ್ಷ ಶುಂಠಿ ಬೆಳೆಯೋದಕ್ಕೂ ಈ ವರ್ಷ ಬೆಳೀತಿರೋದಕ್ಕೂ ಏನು ಅನ್ನಿಸ್ತಾ ಐತೆ ರಮೇಶ್ ಅಣ್ಣರಿಗೆ?
ಈ ವರ್ಷ ನಮಗೆ ನಮ್ಮ ಪಾಲಿಗೆ ಧರಣೇಶ್ ಅವರು ದೇವರಾಗಿ ಬಂದಿದ್ದಾರೆ,
ಹಾಂ
ದೇವರಾಗಿ ಬಂದಿದ್ದಾರೆ.
ಹ್ಞೂ
ಇನ್ನು ಮುಂದಿನ ಭಾರನ ನಾನು ಉಳಿಸ್ಕೋಬೇಕು. ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ.
ಹ್ಞೂ
ಇನ್ನು ನನ್ನ
ಮಾಸ್ಟ್ರು ಬೆಡ್ ಹಿಂಗೆ ಮಾಡಿಸಿದ್ರೆ ನಿನ್ನಂಗೆ I T ಆಗಿ ನಿನಗಿಂತ ಟಾಪ್ ಒಂದು ಶುಂಠಿ ಆಗಿರೋದು.
ಹಾಂ ಹಾಂ ಹಾಂ
ಬೆಡ್ಡಲ್ಲಿ ಎಡವಟ್ಟು ಮಾಡ್ಬಿಟ್ರು, ಆಮೇಲೆ ಶುಂಠಿ ಮುರಿದಿರೋದು. ನೀನು ಕಸುಬ್ದಾರ ಕೈಲಿ ಮುಡ್ಸಿ ಶುಂಠಿಯ.
ಹೌದಾ? ಹ್ಞೂ
ಅವರು ಅಡ್ಡ ಅಡ್ ಕಸುಬ್ದಾರರು ಅಂತಾರಲ್ಲ, ಅಡ್ಡಲ್ ಬೇಕಡಿಯವರು ಅಂತಾರಲ್ಲ, ಅಂತಾರ ಕೈಲಿ ಮುರ್ಸೋರು ಶುಂಠಿ.
ಹ್ಞೂ ಹ್ಞೂ ಹ್ಞೂ
ಕಸುಬ್ದಾರ ಮಾಡಿದ್ರೆ ಕೆಲಸ. ಹ್ಞೂ ಈಗ ಎಷ್ಟು ಗೊಬ್ಬರ ಅದು?
ಸರಿ, ಎರಡಾಗಿದೆ ಈಗ.
ಎರಡು ಗೊಬ್ಬರ ಆಯಿತು, ಒಂದು ಸ್ಪ್ರೇ,
ಒಂದು ಎರಡು ಎರಡು ಸ್ಪ್ರೇ ಸರ್, ನಿಮ್ಮದೊಂದು,
ಎರಡು ಸ್ಪ್ರೇ. ನಮ್ದೊಂದು, ನಾನು ಹೇಳಿದ್ದು ಇನ್ನೊಂದು.
ಹ್ಞೂ ಮೊದಲೊಂದು ಎರಡು.
ಹಾಂ,
ಈಗ ನಾಳೆ ನೆಕ್ಸ್ಟ್ ಇದು ಕಳೆ ತಕ್ಕಂಡು ಕ್ಲಿಯರ್ ಕ್ಲೀನ್ ಮಾಡ್ಕೊಂಡು ಬಂದಿದೆ.
ಎಲ್ಲ ಒಂದೇ ಒಂದು ಕೆಂಪು ಕಳೆ ಬಂದೈತಲ್ಲ, ಬಿತ್ತನೆಯಲ್ಲೇ ಬಂದೈತೆ ಹಂಗಾರೆ ಈ ಸ್ಟೇಜಿಗೆ ಬರ್ಬೇಕಂದ್ರೆ.
ಇಲ್ಲೊಂದು ಜಾಗದಲ್ಲಿ ಬಂದಿದೆ, ಆಮೇಲೆ ಅಲ್ಲೊಂದು ಜಾಗದಲ್ಲಿ ಬಂದಿದೆ sir.
ಹಾಂ, C O C drenching ಮಾಡಿ.
ಇಲ್ಲಿ ಇಲ್ಲೊಂದು ಇದೆ, ಎರಡು.
ಇಲ್ಲೊಂದು ಬಂದೈತೆ. ಕಳೆ ತೆಗ್ಸ್ರಿ ಫಸ್ಟು.
ಈಗ ಕಳೆ ತೆಗ್ಸೋದಂದ್ರೆ ಸರ್, ಈಗ ಅದಕ್ಕೆ ಈಗ ಈಗ ಹೆಂಗ್ಸಲ್ಲಿ ಕೈ ಆಡಿಸ್ಬಿಡ್ತಾರೆ ಸ್ವಲ್ಪ.
ಅಲ್ಲಿ ಅಲ್ಲಿ ಕೈ ಆಡಿಸ್ಬೇಡ್ರಿ, ನಿಂತ್ಕೊಬೇಕು.
ಹಾಂ
ರೋಗ ಬಂದಿರೋ ಹತ್ರ ಕಳೆ ತೆಗಿಯೋರು ಬೇರೆ ಕಡೆ ಕಳೆ ತೆಗಿಯಂಗಿಲ್ಲ, ಅರ್ಥ ಆತಾ?
ಹ್ಞೂ
ಅಲ್ಲಿ ಓಡಾಡ್ದವರು ಬೆಡ್ಡ ಇನ್ನೊಂದು ಬೆಡ್ಡಲ್ಲೂ ಓಡಾಡ್ಕೂಡ್ದು.
ಹ್ಞೂ ಸರಿ
ಏನು ಅನ್ನಿಸ್ತೈತೆ ಬೆಳೆ ರಮೇಶ್ ಅಣ್ಣ?
ಸರ್, ನೀವು ನನಗೆ ಹೇಳ್ಬೇಕು.
ನೀನು ವರ್ಷ ವರ್ಷ ಬೆಳೆ ಎತ್ಕೋ, ಈ ವರ್ಷದ್ಕೋ ನೀನು ಹೇಳು, ನಾನು ಹೇಳ್ತೀನಿ.
ಅಲ್ಲ ಅಲ್ಲ ಅಲ್ಲ, ಈ ವರ್ಷ ಅಲ್ಲ, ಈ ವರ್ಷದಲ್ಲಿ ನನಗೆ ಭಗವಂತ ಅದೇ ಸೀನಣ್ಣರ ಅಭಿಮಾನಿ ಅಲ್ಲ ನಾನು, ಹೇಳ್ದಲ್ಲ.
ಹ್ಞೂ, ಸೀನಣ್ಣರ ಅಭಿಮಾನಿಯಾಗಿ ಸೀನಣ್ಣನ ಥರನೇ ಶುಂಠಿ ಬೆಳೆದಿರ ಅಂತ ಹೇಳ್ತೀನಿ ನಾನು ಅಷ್ಟೇ.
ಇಲ್ಲ ಹಂಗಾಗಿದೆ.
ಇಲ್ಲ, ಈ ವರ್ಷ ಸೀನಣ್ಣಂದು ಇಷ್ಟಿಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ಶುಂಠಿ.
ಹಾಂ ಹೌದಾ?
ಸೀನಣ್ಣನವರ ಕಟ್ಟಾಭಿಮಾನಿ
ಹಾಂ, ಹೇಳ್ಬಿಡಿ ಅವರಿಗೆ, ಮುಂದಿನ ವರ್ಷ ಭೇಟಿ ಆಗ್ತೀನಿ.
ಭೇಟಿಯಾಗ್ರಂತ ಬರ್ರಿ. ಅಂದ್ರೆ ಅವ್ರ ಮೆಥಡೇ ಬೇರೆ, ನಿಮ್ಮ ಮೆಥಡ್ ನಾನು ಮಾಡಿಸ್ತಿರೋದೇ ಬೇರೆ.
ಹಾಂ, ಇಲ್ಲ ಆದರೂ ಪಾಪ ಅವರು ಕೆಲವು
ಏ ಗೈಡ್ ನಾನು ಹೇಳ್ತಿದ್ದೀನಲ್ಲ, ಕಟ್ಟಾಭಿಮಾನಿ. ಅವ್ರ ನೀರು ಹೆಂಗ್ ಹೊಡಿಬೇಕು ಅಂತ ಹೇಳೋರು ಹಂಗೆ ಹೊಡೆದಿರೋ ಹೊತ್ತಿಗೆ.
ಆ ನೀರು ಆ ನೀರು ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ.
ಪ್ರತಿ ವರ್ಷ ಬೆಳಿತಿದ್ಕೋ ಈ ವರ್ಷಕ್ಕೂ ನಿಂಗೆ ಏನು ಅನ್ನಿಸ್ತು ರಮೇಶ್ ಅಣ್ಣ?
ಈ ಈ ವರ್ಷದಲ್ಲಿ ಈ ವರ್ಷದಲ್ಲಿ ಈ ಊರಿನ ಜನ ಹೇಳ್ತಾ ಇದ್ದಾರೆ, ಈ ಥರ ಶುಂಠಿ ಅಕ್ಕಪಕ್ಕದಲ್ಲಿ ಯಾರ್ದು ಇಲ್ಲಲ್ಲಪ್ಪ ನಿಮ್ಮದು,
ಅಷ್ಟೇ ನಾನು ಕೇಳ್ತೀರ. ಏನಂತ? ಹಾಂ
ಇದು ಹೆಂಗೆ ಎಲ್ಲಿಂದ ಮೆಡಿಷನ್ ಮಾಡಿಸ್ತಾ ಇದೆಯಾ, ಎಲ್ಲಿಂದ ತರಿಸ್ತಾ ಇದೆಯಾ ಅಂತ ಅಂದ್ರೆ.
ಹಾಂ ಹಾಂ
ಅದಕ್ಕೆ ಈಗ ನಾನು ಈಗ ನಾನು ಹೇಳ್ಬಿಟ್ಟೆ ಅಂದರೆ ಅವ್ರು ತರ್ಸ್ಕೊಂಡ್ರೆ ಬೇಜಾರಿಲ್ಲ, ಬಟ್ ಏ ಆ ದುಡ್ಡಿಗೆ ಆ ಔಷಧಿ ತರ್ಬೇಕಂತ ಕೆಲವರು ನೆಗ್ಲಿಜೆನ್ಸ್ ಅಂದರೆ ಮಾತಾಡ್ತಾರೆ.
ಹಾಂ ಇರೋದು ಹೇಳ್ರಿ, ನಿಮ್ಮಿಂದ ನಮಗೂ ಹತ್ತು ಜನ ರೈತರು ಸಿಗ್ತಾರೆ.
ಇಲ್ಲ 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 ಸರ್, ನಾನು ಹೇಳ್ತೀನಲ್ಲ, ಯಾಕಂದರೆ ರೈತ ಅಂದಮೇಲೆ ಎಲ್ಲರೂ ಒಂದೇ.
ಹಾಂ,
ಅಲ್ಲಿಂದ ಇಲ್ಲಿಂದ ನಿಮ್ಮನ್ನ ಬೆಳೆ ಬೆಳಿಬೇಕು ಅನ್ನೋದು ಉದ್ದೇಶ ನಿಮ್ಗೇನು ಬರೀ ಕಮರ್ಷಿಯಲ್ಲೇ ಅಲ್ಲ, ಎಲ್ಲ ಒಂದು ರೈತ ಬೆಳೀತಾ ಬಂತು
ಕಮರ್ಷಿಯಲ್ ಆದ್ರೆ ನಿಮಗೆ ಪ್ರಾಡಕ್ಟ್ ಕೊಟ್ಟು ಮತ್ತೆ ತಿರ್ಗೂ ನೋಡಲ್ಲ.
ಹಾಂ ಹಾಂ
ಕಮರ್ಷಿಯಲ್ ಆದ್ರೆ ಪ್ರಾಡಕ್ಟ್ ಕೊಟ್ಟು ಯಾರು ಬರ್ತಾರೆ ಮತ್ತೆ? ಈ ಎಟ್ಲೊಳಗೆಲ್ಲ ಯಾರು ಓಡಾಡ್ತಾರೆ?
ಏನು ಗೊಬ್ಬರ
ಏನು?
ಎರಡು ಬ್ಯಾಗ್ಸ್ ಔಷಧಿ ಹೊತ್ಕೊಂಡು ಹೋಗ್ಬಿಟ್ಟು ಸರ್. ನಮ್ಮ ಮನೆಯಲ್ಲಿ ಮನೆ ಬಿಡ್ಬೇಕು ಅಂತ ಹೇಳಿದ್ರು, ಮನೆ ಬಿಟ್ವಲ್ಲ, ಬೆಳಿಗ್ಗೆ ಬಂದು ನೋಡ್ತೀನಿ ಎರಡು ಬಾಕ್ಸ್ ಔಷಧಿನೇ ಇಲ್ಲ.
ಹಾಂ ಹಾಂ, ಯಾವುದಿಲ್ಲ.
ಅದು ನನಗೆ ಮನೆ ಹೋಗಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಸರ್, ಅದು ನನಗೆ ಗೊತ್ತಾಗ್ತಿಲ್ಲ ಯಾವುದು ಅಂತ ಹೆಸರು ಹೇಳ್ಬೇಕು ಅಂತ ಹೇಳಿ. ಎರಡು ಬಾಕ್ಸ್ ಔಷಧಿ ಹೊತ್ಬಿಟ್ಟೆ.
ಸೊ ಇದು ಕಂಪ್ಲೀಟ್ ಮೇಂಟೆನೆನ್ಸ್ ಎಲ್ಲ ರಮೇಶ್ ಅಣ್ಣಂದೆಯಾ?
ಯಾವುದು ಸರ್ ಇದ್ರದ್ದು?
ಹಾಂ, ಪೂರ್ತಿ ಮೇಂಟೆನೆನ್ಸ್ ಎಲ್ಲ.
ಹಾಂ, ಮೇಂಟೆನೆನ್ಸ್ ಅದು ಅವ್ರು
ಈಗ ನಾವು ಹೇಳಿದ್ಕಿಂತ ಏನಾರು ಎಕ್ಸ್ಟ್ರಾ ಕೊಟ್ಟಿದ್ದೀರಾ? ಏನಾರು ಎಕ್ಸ್ಟ್ರಾ ಮಾಡಿದಾರಾ?
ಇಲ್ಲ ಸರ್, ಇಲ್ಲ, ನೀವು ಹೇಳಿದ್ಕಿಂತ ಒಂದು ಪ್ರಮಾಣನೂ ನನ್ನ ವೈಯಕ್ತಿಕ ನಾನು ಮೆಡಿಷನ್ ಮಾಡಬೇಕು ಅಂತ ಇತ್ತು, ಯಾವ್ದಾರ ಒಂದು ಹುಳದ ಔಷಧಿ ಹೊಡಿಬೇಕಂತ ಇತ್ತು.
ಹಾಂ,
ಬಟ್ ನಿಮ್ಗೆ ಕೇಳ್ದಲ್ಲೇ ನಾನು ಯಾವ ಕಾರಣಕ್ಕೂ ಮಾಡಬಾರ್ದು ಅನ್ನೋ ಉದ್ದೇಶದಿಂದ
ಈಗ ನಮ್ಮ ಸರ್ವಿಸ್ ಹೆಂಗಿದೆ, ನಮ್ಮ ಪ್ರಾಡಕ್ಟ್ ಎಲ್ಲ ಏನು ಅನ್ನಿಸ್ತು?
ಪ್ರಾಡಕ್ಟ್ ಬಗ್ಗೆ ಎಲ್ಲ ನಾವು ಭಾಳ ತುಂಬ ಆಶ್ಚರ್ಯ ಸರ್, ಎಲ್ಲರೂ ತುಂಬ ಇಷ್ಟಪಡ್ತಾರೆ.
ಹಾಂ ಹಾಂ
ಅಂದರೆ ಈ ಏರಿಯಾ, ಈ ಊರಲ್ಲಿ ನಂದು ಮೇಷ್ಟ್ರದ್ದು ಮೇಷ್ಟ್ರದ ಬಗ್ಗೆ ಈಗ ನಿಮ್ಮ ಬಾಯಲ್ಲಿ ಕೇಳಿದ್ದು ನಾನು.
ಹಾಂ ಹಾಂ, ಮೇಷ್ಟ್ರದ್ದು ಇನ್ನೂ ಟೈಮ್ ಐತೆ ಅದಕ್ಕೆ. ಅದು ಬೆಡ್ಡು ಶುಂಠಿ ಮುರಿದಿರೋದು ಎರಡು ಕರೆಕ್ಟ್ ಆಗ್ಬಿಟ್ಟಿದ್ರೆ ಕತ್ತೆನೇ ಬೇರೆ ಇರೋದು.
ಹಾಂ
ನಿಂದೇನು ಶುಂಠಿ,
ಹಾಂ
ಅದ್ರ ಕತ್ತೆನೇ ಬೇರೆ ಇರೋದು. ನನ್ನ ಎಸ್ಟಿಮೇಷನೇ ಬೇರೆ ಇತ್ತು.
ಮೋಟ್ರ್ ಆಫ್ ಮಾಡ್ದ?
ಸೊ ನಮ್ಮ ಪ್ರಾಡಕ್ಟ್ ಇಲ್ಲೇ ಇದೆ ನೋಡಿ ಆತ್ಮೀಯ ರೈತ ಬಂದವರೇ, ಸ್ಪ್ರೇ ಕೊಟ್ಟಿರೋದು Akshaya bio N P K.
ಹಾಂ, Motor off ಮಾಡ್ದಪ್ಪ?
ನೋಡ್ರಿ ಹಂಗೆ ನೋಡ್ರಿ, ಜಾಸ್ತಿ ಓಡಾಡಕ್ ಹೋಗ್ಬೇಡ್ರಿ.
ಅಲ್ಲ, ಮೋಟ್ರ್ ಆಫ್ ಮಾಡಲಿಲ್ಲ.
ಕಳೆನಾಶಕ ಹೊಡಿಬೇಕಾದ್ರೆ ಬಡ್ಡಿಗಾರತೆ ಎಲ್ಲ ಸುಟ್ಟೋದಂಗೆ ಆಗತ್ತೆ ಮೊಳಕೆಲ್ಲವ, ನೋಡ್ಕೊಂಡು ಹೊಡಿಬೇಕು ಕಂಗಿಗೆ.
ಸರಿ ಸರಿ ಸರಿ. ಈಗೇನಂದ್ರೆ ಹಿಂಗೆ ಅರ್ಗಲ್ಲಿ ಹಿಂಗೆ ಇಲ್ಲಿವರೆಗೆ ಹಿಡಿಬೋದಲ್ಲ ಸರ್? ಹಿಂಗೆ ಅಷ್ಟಕ್ಕಲ್ಲ ಸರ್, ಅಷ್ಟಕ್ಕೆ.
ಹ್ಞೂ, ಅಷ್ಟಕ್ಕೆ ಮಾತ್ರ ಹಿಡಿಬೇಕು ಅಷ್ಟೇ. ಹ್ಞೂ, ಅಷ್ಟಕ್ಕೆ ಅಷ್ಟಕ್ಕೆ ಮಾತ್ರ ಅನುಭವಸ್ತ್ರ ಕೈಲಿ ಹಿಡಿಸ್ಬೇಕು.
ಹೌದು.
ಆಮೇಲೆ ಇಷ್ಟೆಲ್ಲ ಮಾಡಿ ಬೆಂಕಿ
ಮಾಡ ಇಲ್ಲಿ ಮೋಟ್ರ್ ಆಫ್ ಮಾಡಬಾರ್ದು. ಓಯ್, ಮೋಟ್ರ್ ಬಂದು
ಬೋರ್ ಬೋರ್ ಆಫ್ ಮಾಡ್ರಿ.
ಬೋರ್ ಆಫ್ ಮಾಡಿದ್ ಬೇಡ, ಆಫ್ ಮಾಡಲಿಲ್ಲ.
ಸೊ ಇವ್ರದ್ದು ಎಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಹೇಗೆ ಮಾತಾಡಿದ್ರು ಅಂತ ನನ್ನ ರೆಗ್ಯುಲರ್ ವ್ಯೂವರ್ಸಿಗೆಲ್ಲ ಗೊತ್ತಿರುತ್ತೆ.
ಸೊ ಕರೆಕ್ಟಾಗಿ ನಾನು ಹೇಳ್ದಂಗೆ ಸ್ಟಾರ್ಟಿಂಗಿಂದ ಮೇಂಟೈನ್ ಮಾಡಿರಿ ಇನ್ಕ್ಲೂಡಿಂಗು. ಸೊ ಇವ್ರನ್ನ ಅವ್ರ ಹತ್ರನೇ ಮಾತಾಡಿಸ್ತೀನಿ, ಏನೇನು ಮಾಡ್ಕೊಂಡ್ರು, ಹೆಂಗೆ ಹೆಂಗೆ ಮಾತಾಡಿರು ಅಂತ. ಸೊ ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಸೊ ಇನ್ನು ನಾಳೆ ಮೂರು ತಿಂಗಳು ತುಂಬುತ್ತೆ. ಸೊ ಆಲ್ಮೋಸ್ಟ್ ಆಲ್ ಬೆಡ್ಡೆಲ್ಲ ಆಲ್ರೆಡಿ ನೋಡ್ಕೊಳ್ಳಿ ಕವರ್ ಆಗ್ತೈತೆ. ಸೊ ರಿವ್ಯೂ ಅವ್ರ ಹತ್ರನೇ ತಗೊಳೋಣ. ಅಲ್ಲಂತಕ್ ಬಿದ್ದೈತೆ ಕೊಳೆ, ಅಲ್ಲಂತ ಬಂದೈತೆ ರಮೇಶಣ್ಣ.
ಆಯ್ತಾ? ಅಲ್ಲೊಂದು ತಕ್ಕೆ ಇದೆ ಸರ್, ಇಲ್ಲೊಂದು ಜಾಗದಲ್ಲಿ ಅಲ್ಲ ಸರ್, ಇಲ್ಲ ಈ ಥರ ಆಗಿದೆ, ಇದೇನಿದು?
ಹಾಂ, ಅದು ತರಗ್ಮಾರಿ ಇಲ್ಲ, ಗೊಬ್ಬರ ಕೊಡ್ಬೇಕಾರೆ ಹತ್ರಕ್ಕೆ ಜಾಸ್ತಿ ಕೊಟ್ಟಿರ್ತೀರ, ಎರಡು ಕಾರಣ.
ಹ್ಞೂ ಸರ್, ಅದು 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 ಈಗ ಅದಕ್ಕೆ ಮೆಡಿಸಿನ್ ಐತಲ್ಲ ಸರ್, ಈಗ ಅದು ಇದು ಮೆಟಲ್ ಎಕ್ಸೆಲ್ ಅಲ್ಲ, ಮೆಟಲ್ ಎಕ್ಸೆಲ್ಲು ಮತ್ತು ಇದು ತಗೊಂಬಂದಿದ್ದು ಸರ್,
ಅದಕ್ಕಿಲ್ಲ, ಅದಕ್ಕೆ ಹೇಳ್ತೀನಿ ನಾನು. ಹಾಂ, ಡ್ರೈ ಬಡ್ಡೆಗೆ ಒಯ್ರಿ. ಸೊ ಹಾಂ, ಸೊ ಒಂದು ರಿವ್ಯೂ ತಾಂತೀನಿ ಆತ್ಮೀಯ ರೈತ ಬಂದವರೇ.
ಮೆಟಲ್ ಎಕ್ಸೆಲ್ಲು.
ಕರೆಕ್ಟಾಗಿ ಸೆಂಟ್ರಲ್ ಇದೀನಿ ನೋಡಿ, ಸೆಂಟ್ರಲ್ ಕರೆಕ್ಟಾಗಿ ಸೆಂಟ್ರಲ್ ಇದೀನಿ ನೋಡಿ. ಈ ಕಡೆಯಿಂದ ಹಿಡಿದು ಹಳೆ ವಿಡಿಯೋಗಳು ನೋಡಿರೋರಿಗೆಲ್ಲ ಗೊತ್ತಿರುತ್ತೆ, ಎಕ್ಸಾಕ್ಟ್ಲಿ ಕರೆಕ್ಟಾಗಿ ಸೆಂಟ್ರಲ್ ಇದ್ದೀನಿ. ಸೊ ಈಗ ರಮೇಶ್ ಅಣ್ಣವ್ರನ್ನ ಮಾತಾಡಿಸ್ತೀನಿ. ಹಳೇದು ಮಾತಾಡ್ಸಿರೋದು ಗೊತ್ತು, ಕೆಲವರು ಹೊಸ್ದಾಗಿ ಸಬ್ಸ್ ಸಬ್ಸ್ಕ್ರೈಬ್ ಆಗಿರೋರಿಗೆ.
ಇಲ್ಲ ಸರ್, ಆಯ್ತು. ನಾನು ಇಪ್ಪತ್ತು ದಿನ ಗ ಶುಂಠಿ ಗದ್ದೆ ಕಡೆ ಬಂದಿಲ್ಲ ಅಮ್ಮ ಎಕ್ಸ್ಪೋರ್ಟ್ ಆದಮೇಲೆ.
ಹಾಂ ಹಾಂ ರಮೇಶ್ ಅಣ್ಣ ಹೇಳಿ, ನಾವು ಹೆಂಗೆ ಪರಿಚಯ ಅದು, ಏನೇನು ಮಾಡ್ಕೊಂಡ್ರಿ, ಹೆಂಗೆ ಹೆಂಗೆ ಕತೆ?
ಯೂಟ್ಯೂಬಲ್ಲಿ ನೋಡಿದ್ವಿ, ನಮ್ಮ ಹತ್ರ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಬಾಂಧವ್ಯದಿಂದ ನೀವು ನಮ್ಮನ್ನು ಸ್ಪ ಸ್ಪಂದಿಸಿದಿರಿ.
ಹಾಂ ಹಾಂ ಹಾಂ
ಅವಾಗ ನನಗೆ ಯಾರು ಸಾಮಾನ್ಯ ಕೆಲವರೆಲ್ಲ ನೋಡ್ತಾ ಇದ್ದೀವಿ ನಾವು ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಕೆಲವು ಒಬ್ಬ ಕೆಲವೊಂದೊಂದು ಕಂಪ್ನಿ
ಹ್ಞೂ ಹ್ಞೂ
ಏನು ಏನು ಹೇಳ್ತಾರೆ ರೆಪ್ರೆಸೆಂಟ್ಗಳು ಅವರೆಲ್ಲ ಕೆಲವೊಂದೊಂದು ಏನು ಮಾಡ್ತಾರೆ ಅಂದರೆ ಅವ್ರ ಕೆಲಸ ಆಗೋವರೆಗೆ ಮಾತ್ರ, ಅವ್ರ ಮೆಡಿಷನ್ ತಗೊಳೋರಿಗೆ ಮಾತ್ರ ಭಾಳಷ್ಟು ಅವಕಾಶನ ಕೊಟ್ಬಿಟ್ಟು ಲಾಸ್ಟಿಗೆ ಏನು ಮಾಡಿಬಿಡ್ತಾರೆ, ಈ ಅದು ಹಂಗಾಯಿತು ಇದು ಹಿಂಗಾಯಿತು, ರೈತರ ಮೇಲೆ ಕಂಪ್ಲೇಂಟನ್ನು ಹೇರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಇದುವರೆಗೂ ನೀವು ಬಂದು ನಮ್ಮನ್ನು ಬೀಜೋಪಚಾರದಿಂದ ಬೀಜದಿಂದ ಹಿಡಿದು ಭೂಮಿ ಉಳುಮೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದೂ ಮಾರ್ಗದರ್ಶನ ನೀವು ಮಾಡಿದ್ರಿ.
ಹ್ಞೂ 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 ಫಸ್ಟು ನಾನು ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿರಿ.
ಫೋನ್ ಮಾಡಿದ್ದೀನಿ.
ಫೋನ್ ಮಾಡಿದ್ಮೇಲೆ ನಾನೇನು ಹೇಳಿದೆ?
ಫೋನ್ ಮಾಡಿದಾಗ ಇಲ್ಲ ನೀವು ಈ ಥರ ಬೀಜ ಈ ಥರ ಮಾಡಬೇಕು, ಈ ರೀತಿ ನೀವು ಬೆ ಬೇಸಾಯದ ಕ್ರಮಗಳನ್ನು ಮಾಡಬೇಕು, ಹಾಗಿದ್ರೆ ಮಾತ್ರ ನಾವು ನಿಮಗೆ ಇದು ಮಾಡ್ತೀವಿ.
ಹ್ಞೂ
ಮತ್ತು ನಮ್ಮದೇ ಆದಂಥ ಕೆಲವು ಕೆಲವೊಂದು ಪ್ರಾಡಕ್ಟ್ಗಳನ್ನು ಇದ್ದಾವೆ, ಅವು ನೀವು ಮಾಡಬೇಕು ಅಂದಾಗ ಆಯ್ತು ಸರ್ ಅಂತೇಳಿ ನಾವು ಒಂದು ಒಪ್ಪಿಗೆ ಕೊಟ್ಟಾಗ ನಾವು ಈ ಮಟ್ಟಕ್ಕೆ ತಗೊಂಬಂದು ಪುಣ್ಯಾತ್ಮರು ಧರಣೇಶ್ ಅವ್ರು ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಮುಂದೆ ನನ್ನ ಕರ್ತವ್ಯ ಇದೆ, ಅವ್ರ ಕರ್ತವ್ಯ ಮುಗಿದಿದೆ. ಈಗ ಈಗ ನನ್ನ ಕರ್ತವ್ಯ ಇದೆ ಏನಂದರೆ, ನಾನೀಗ ಅವರು ಹೇಳಿದ್ದನ್ನು ಬಂಡವಾಳ ಹಾಕ್ಬಿಟ್ಟು ತಗೊಂಬಂದು ಹೊಡಿಬೇಕು ಇವಾಗ.
ಹ್ಞೂ ಸರಿ, ಈಗ ಪ್ರಸ್ತುತ ಇವ್ರದ್ದು ಏನಂತಂದರೆ ಸಾಯಿಲ್ ಟೆಸ್ಟಿಂಗಿಗೆ
ಹ್ಞೂ ಸಾಯಿಲ್ ಟೆಸ್ಟಿಂಗ್ ಕಳಿಸಿ, ಆಮೇಲೆ ಸಾಯಿಲ್ ಟೆಸ್ಟಿಂಗಲ್ಲಿ ಅಂಶಗಳು ಕೆಲವೊಂದೊಂದು ಕಡಿಮೆ ಇದ್ದಾಗ ಅದಕ್ಕೆ ಮತ್ತೆ ಕೋಳಿ
ಹ್ಞೂ ಇವ್ರದ್ದು ಸಾಯಿಲ್ ಟೆಸ್ಟಿಂಗು ಮಾಡಿಸಿದ್ದೀನಿ. ಸ್ಯಾಂಪಲ್ ತೆಗಿಯೋಕೆ ನಾನೇ ಬಂದಿದ್ದೆ.
ಹಾಂ ಕೋಳಿ ಗೊಬ್ಬರ ಮತ್ತು ದನಿನ ಗೊಬ್ಬರ.
ಯಾವ್ಯಾವ್ದು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು ಪ್ರತಿಯೊಂದನ್ನು ಕರೆಕ್ಟಾಗಿ ಹೇಳಿ ಮಾಡಿಸಿರೋಂಥದ್ದು. ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ. ಹಳೆ ವೀಡಿಯೋಗಳು ನೋಡಿರೋರಿಗೆ ಗೊತ್ತಿದೆ. ನೋಡೋಣ, ಇಲ್ಲಂತ ಬಿದ್ದೈತೆ.
ಹೌದು, ಹಾಂ ಒಂದು
ಈ ಸ್ಟೇಜಿಗೆ ಬರ್ಬೇಕಂತ ಅಂದರೆ ಸರಿನಾ? ನೀರು ಕಮ್ಮಿ ಮಾಡ್ಕೋಬೇಕು, ಜಾಸ್ತಿ ಆಗ್ತೈತಿ.
ನೀರಾ ಸರ್? ಇಲ್ಲ ಸರ್, ಇವತ್ತೇ ಇದು ಮಾಡಿರೋದು.
ಮಳೆ ಸ್ವಾನೆ ಮೇಲ್ ಸ್ವಾನೆ ಬತ್ತಿದ್ರೆ ಹೆಂಗೆ ಕೊಡಕ್ಕೆ ಹೋಗ್ಬೇಡ.
ಇಲ್ಲ ಇಲ್ಲ
ಅದು ಪಿಕಪ್ ಆಯ್ತಲ್ವಾ, ಮೇಲ್ಗಡೆ ಫುಲ್ ವೈಟ್ ಆಯ್ತಲ್ಲ,
ಯಾಕೆ ಸರ್? ಹಾಂ, ಪಿಕಪ್ ಆಯ್ತು, ಪಿಕಪ್ ಆಯ್ತು.
ಅದು ಸೇಮ್ ಹಿಂಗೆ ಆಗೈತಾ ನೋಡಿ.
ಹಾಂ, ಅದು ಹಿಂಗೆ ಆಗ್ತಾ ಇದೆ ಸರ್.
ಆ ಭಾಗದಲ್ಲಿ ಫುಲ್ ವೈಟ್ ಆಗಿತ್ತು. ಸೊ ಏನು ಸಜೆಷನ್ ಕೊಟ್ಟಿದ್ದೀನಿ ಫಾಲೋ ಮಾಡಿದ್ದಾರೆ, ಕಂಪ್ಲೀಟಾಗಿ ಟರ್ನ್ ಆಗೈತೆ. ನೋಡ, ಬೆಡ್ಡು ಕರೆಕ್ಟಾಗಿ ಆಗಿದ್ರೆ ಮಾಸ್ಟ್ರದು ನಿಂದಕ್ಕಿಂತಲೂ ಶಿಕಾರಿಪುರದಲ್ಲೇ ಯಾರು ಇದ್ದು ಇರಬಾರ್ದಿತ್ತು.
ಹಾಂ ಹಾಂ ಹಾಂ
ಆ ಲೆಕ್ಕಾಚಾರಕ್ಕೆ ತಗೊಂಡೋಗ್ತಿದ್ದೆ ಶುಂಠಿ. ಸುತ್ತಮುತ್ತ ಜನ ಎಲ್ಲ ಏನು ಹೇಳುತ್ತೆ ನಿನ್ ಶುಂಠಿ ನೋಡಿ?
ನಮ್ಮ ಶುಂಠಿ ನೋಡಿ ಸುತ್ತಮುತ್ತ ಜನ ಸುಮಾರು ಈಗಾಗಲೇ ಒಂದು ಈ ಊರಿಂದ ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ದೂರದವರೆಗೂ ಇದರ ಈ ಶುಂಠಿ ಬಗ್ಗೆ ಮೆಸೇಜ್ ಹೋಗಿದೆ.
ಹಾಂ ಹಾಂ ಹ್ಞೂ ಹ್ಞೂ ಹಂಗಾರೆ ಎಲ್ಲ ಬಿತ್ತನೆಗೆ ಆರ್ಡ್ರ್ ಕೊಡ್ತಾರೆ.
ಅಂದರೆ ಇಷ್ಟು ಬೇಗ, ಇಷ್ಟು ಬೇಗ ಅವಧಿಯಲ್ಲಿ ಇಷ್ಟು ಮಟ್ಟಕ್ಕೆ ಇವ್ರು ತಂದಿದ್ದಾರಲ್ಲ ಅಂತ.
ಹಾಂ ಹಾಂ
ಈ ಕೆಲವರು ನಮಗಿಂತ ಒಂದೊಂದು ತಿಂಗಳು ಮುಖ್ಯ ಮಾಡಿದವರೆಲ್ಲ ಇದ್ದಾರೆ ಅವರು, ಒಂದೊಂದು ತಿಂಗಳು ಆ ಕಡೆ ಆ ಜಮೀನವರು ಆ ಜಮೀನವರೆಲ್ಲ.
ಹಾಂ
ನಾನು ಹಾಗಾಗಿ ಎಲ್ಲರೂ ಮತ್ತು ಕೆಲವರು ಜನ ಎಲ್ಲ ಬೈದರು, ಫಸ್ಟು ಮೆಸ್ ಕಟ್ಬಿಡಿ, ಸುಮ್ಮನೆ ದೃಷ್ಟಿ ಆಗಿಬಿಡುತ್ತೆ, ದೃಷ್ಟಿ ಆಗಿಬಿಡುತ್ತೆ, ಫಸ್ಟು ಮೆಸ್ ಕಟ್ಬಿಡಿ, ದೃಷ್ಟಿ ಆಗುತ್ತೆ ಅಂತ ಹೇಳಿದ ಕೂಡಲೇ ಕೂಡಲೇ ಇಮ್ಮಿಡಿಯೇಟಾಗಿ ನಾವು ಮೆಸ್ಸನ್ನು ಕಟ್ಬಿಟ್ಟೆ ನಾವು.
ಹಾಂ ಹಾಂ ಒಳ್ಳೆ ಕೆಲಸ ಮಾಡಿದ್ದೀರ. ಹಾಂ ಹಾಂ ಹ್ಞೂ ನೋಡು, ಶುಂಠಿ ಮುರಿಯೋದು ಬೆಡ್ಡು
ಹೌದು ಸರ್,
ದೃಷ್ಟಿ ಆಗತ್ತೆ ಅಂತ ಮೆಸ್ಕಟ್ಟಿರಿ. ಇನ್ನು ಹೆಂಗ ನಂಗೊಂದು ಹತ್ತು ಚೀಲ ಬಿತ್ತನೆ ಕೊಡಿ, ಕೊಡ್ತೀರಾ?
ಧಾರಾಳವಾಗಿ ಸರ್.
ಫ್ರೀಯಾಗಿ ಕೊಡಿ, ಬೆಳೆಸಿದ್ದೀನಲ್ಲ.
ನಂದೇ ಲಾರಿ ನಂದೇ ಲಾರಿಯಲ್ಲೇ ಕಳಿಸ್ಕೊಡ್ತೀನಿ.
ನಮ್ಮದೇ ಲಾರಿ
ಹ್ಞೂ
ಧಾರಾಳವಾಗಿ.
ಚೆನ್ನಾಗಾಗಲಿ, ಫಸ್ಟ್ ಇರೋ ಕಷ್ಟಗಳೆಲ್ಲ ಕ್ಲಿಯರ್ ಆಗಲಿ ನಿಮ್ಮ.
ಏನು ಮಾಡ್ತೀವಿ ಸರ್, ಭಾಳ ಸಂತೋಷವಾಗಿದ್ದೆ ಭಗವಂತ.
ಹ್ಞೂ ಭಗವಂತ ಎಲ್ಲ ಕೊಟ್ಟ ಅನ್ನೋ ಹೊತ್ತಿಗೆ ಏನಾರು ಒಂದು ಕಿತ್ಕೊಂತಾನೆ,
ಹ್ಞೂ ಸರ್, ಅಲ್ಲೊಂದು ಹತ್ರ ಬಂದಿರೋ.
ಅವು ನೋಡ್ಕೊಂಡು ಹಾಕೋಬೇಕು.
ಹ್ಞೂ ಅವ್ನಿಗೆ ನಾಳೆ.
ಇದು ನೀವು ಎಲೆ ಸ್ಟಾರ್ಟಿಂಗ್ ಬರೀಲಿ, ಇಲ್ಲಿ ಚುಕ್ ಚುಕ್ಕಿ ಕಾಣಿಸ್ತೈತಲ್ಲ, ಈ ಚುಕ್ ಚುಕ್ಕಿ ಕಾಣಿಸ್ತಿದ್ದಂಗೆ ನಂಗೆ ಹೇಳ್ಬೇಕು ಇವೆಲ್ಲ.
ಹಾಂ ಹಾಂ ಹೌದಾ ಸರ್?
ನೀವು ಹೇಳಲಿಲ್ಲ ಅಂತಂದರೆ ಅವಾಗಲೇ ತೋರಿಸ್ತೀರ ಇಲ್ಲಿ ಆ ಥರ ಆಗುತ್ತೆ.
ಹ್ಞೂ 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 ಹೌದಾ ಸರ್?
ಅದಕ್ಕೆ ಬೇ ಪಟ್ಟಂತ ಮೆಡಿಸನ್ ಮಾಡ್ಬೋದು. ನೋಡಿ ನಿಮ್ಮ ಬೆಡ್ಡಿಗೂ ಅವ್ರ ಬೆಡ್ಡಿಗೂ
ಹ್ಞೂ
ಶುಂಠಿ ಬಿಡೋಣ, ಮಾತಾಡೋಂಗಿಲ್ಲ. ಜಸ್ಟ್ ನಂದು ಇನ್ನೂ ಒಂದು ಎರಡು ಸ್ಪ್ರೇ ಕೊಟ್ಟಿರೋದಷ್ಟೇ, ಇನ್ನೂ ನಾನು ಡ್ರೆಂಚಿಂಗು ಮಾಡಿಲ್ಲಲ್ವ ನೀವು?
ಹ್ಞೂ ಮಾಡಿಲ್ಲ ಮಾಡಿಲ್ಲ.
ಹ್ಞೂ ಇನ್ನೂ ಡ್ರೆಂಚಿಂಗ್ ಮಾಡ್ರಿ ನೋಡೋರಂದು ಶುಂಠಿ. ಒಟ್ಟಾಗ ನಮ್ಮ ಎಕ್ಸ್ಪೆಕ್ಟೇಷನ್ ಏನಾಯ್ತು ಅದಕ್ಕೆ ರೀಚ್ ಆಯ್ತೆ ಅಂತ ಅನ್ನಿಸ್ತೈತಾ?
ಸರಿ, ಹೌದು ಸರ್, ಖಂಡಿತ ಖಂಡಿತ ಸರ್.
ಹಾಂ
ಈಗ ಭಗವಂತ ನಮಗೆ ಅನ್ನ ಕೊಟ್ಟಿದ್ದಲ್ಲ, ಕೊಟ್ಟಿಲ್ಲ ಅಂತ ಹೇಳಿಬಿಟ್ರೆ ಇರೋದನ್ನೆಲ್ಲ ಕಸ್ಕೊಂಡ್ಬಿಡ್ತಾನೆ.
ಹಾಂ ಹ್ಞೂ
ಆಮೇಲೆ
ಹೌದು.
ನಾವು ರೈತರು ಏನು ಮಾಡ್ತೀವಿ ಅಂದರೆ ಕೆಲವು ಸಂದರ್ಭ.
ಒಟ್ಟಾಗ ನಂದು ಈ ವರ್ಷದಲ್ಲಿ ನಂಬರ್ ಒನ್ ಫ್ಲ್ಯಾಟ್ ಯಾರ್ದು ಅಂತಂದರೆ ರಮೇಶ್ ಅಣ್ಣಂದು ಬ್ಯಾನರ್ ಹಾಕಿಸ್ತೀನಿ.
ಹೌದು,
ವಿತ್ your permission ಅಲ್ಲಿಗೆ ಬ್ಯಾನರ್ ಬೀಳುತ್ತೆ ಕಂಪ್ನಿದು.
ಸರಿ ಸರ್.
ಕಳೆ ತಗ್ಸಿ.
ಹೌದು ಸರ್. ಅದೇ ಏನು ಮಾಡ್ತೀವಿ ಸರ್?
ಈಗ ಎರಡನೇ ಗೊಬ್ಬರ ಕೊಟ್ಟು ಎಷ್ಟು ದಿನ ಆಯಿತು? ಎರಡನೇ ಗೊಬ್ಬರ ಕೊಟ್ಟು
ಎರಡನೇ ಗೊಬ್ಬರ ಕೊಟ್ಟು ಮತ್ತು ಇದು ಡೇಟ್ ಬರ್ದಿರ್ತೀನಿ ಸರ್.
ಹಾಂ ವಾಟ್ಸಪ್ ಮಾಡ್ಬೇಕು ನೀವೆಲ್ಲ. ಇವ್ರೇನಾಗಬೇಕು?
ನಾವು ಕೆಲಸದವ್ರಣ್ಣ.
ಇವ್ರು ನಮ್ಮ ಔಷಧಿ
ಹೆಂಗಿದೆ ಅಪ್ಪಿ ಶುಂಠಿ ಎಲ್ಲ?
ಚೆನ್ನಾಗಿದೆ ಅಣ್ಣ.
ಹ್ಞೂ
ನಮ್ಮ ಕೆಲಸ ಪಲ್ಸ ನೋಡ್ಕೊಂಡು ಬಂದು.
ಹಾಂ ಕರೆಕ್ಟಾಗಿ ಹೊಸೂರು ರೋಡಲ್ಲಿ ಮಧ್ಯದಲ್ಲೇ ಬರುತ್ತೆ ಫ್ಲ್ಯಾಟು. ಸೊ ಬಿತ್ತನೆ ಶುಂಠಿಗೆ ಆರ್ಡ್ರ್ ಕೊಡೋ ಅಂಥವ್ರು ಕೊಡ್ಬೋದು. ಆರೋಗ್ಯಕರವಾದಂಥ ಶುಂಠಿ. ಅಣ್ಣ ರೋಗ ಬಂದಿರತ್ತವೆಲ್ಲ ಬಾವುಟ ನೆಟ್ಬಿಡು, ಮಾರ್ಕ್ ಮಾಡು.
ಹಾಂ ಸರ್,
ಯಾಕೆಂದರೆ ನಾಳೆ ಕೇಳ್ತಾರೆ ರೈತರು ಬಿತ್ತನೆ ಕೊಡೋಣ ಅಂತ, ನಾವು ಆತ್ಮದಲ್ಲಿ ಶುದ್ಧವಾಗಿ ಕೊಡೋಣ, ರೋಗದ ಬೆಡ್ಡಿಂದೆಲ್ಲ ಕೊಡೋದು ಬೇಡ.
ಹೌದು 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 ಸರ್, ಹೌದು ಹೌದು. ಇನ್ನೊಂದು ಜಾಗದಾಗ ಬಂದಿದೆ ಇಲ್ಲ ಸರ್.
ನಿಂದು ಜೀವಾಣು ಗೊಬ್ಬರ ಮಿಕ್ಸಿಂಗಲ್ಲಿ ಏನೋ ಎಡವಟ್ ಮಾಡಿ ಕಣ.
ಆಯ್ತಾ?
ಜೀವಾಣು ಗೊಬ್ಬರಗಳು ಕಳ್ಸಿದ್ನಲ್ಲ, ಅದ್ರಲ್ಲಿ ಮಿಕ್ಸಿಂಗಲ್ಲಿ ಏನೋ ಎಡವಟ್ ಮಾಡಿ, ಆ್ಯಕ್ಚುಲಿ ಬರಂಗಿಲ್ಲ ರೋಗ.
ಹಾಂ, ಇಲ್ಲ ಸರ್,
ಇಲ್ಲ ಬಿಸಿಲಲ್ಲಿ ಒಣಗಿರಬೇಕು, ಇಲ್ಲ ವಾಟರ್ ಲೆವೆಲ್ ಕಮ್ಮಿ ಇರಬೇಕು. ಮಲ್ಟಿಪ್ಲಿಕೇಶನ್ ಇದ್ರೆ ನಿನ್ನ ಬೆಳೆ ಹಿಂಗಿರೋದು ಕಾರಣ ಏನು ಗೊತ್ತಾ? ಏನಿರ್ಬೋದು ನಿನ್ನ ಪ್ರಕಾರ?
ನನ್ನ ಪ್ರಕಾರ ನೀವು ಕೊಟ್ಟಿರೋ ಸಲಹೆ ಮತ್ತು ನೀವು ಕೊಟ್ಟಿರ್ತಕ್ಕಂಥ.
ಔಷಧಿಗಳು ಮುಖ್ಯ.
ಕರೆಕ್ಟಾಗಿ ಯಾವ ಟೈಮಿಗೆ ಏನು ಮಾಡಬೇಕೋ ಅದು ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಏನಂತ ಅಂದರೆ ಜೀವಾಣು ಗೊಬ್ಬರಗಳು ನಿನ್ನ ತೋಟನ, ಯಾಕೆಂದರೆ ಇನ್ನೂ ಎರಡು ಸ್ಪ್ರೇ ಜೀವಾಣು ಗೊಬ್ಬರ ಏನು ಎನ್ರಿಚಿಂಗ್ ಮಾಡಿದ್ವಲ್ಲ ಗುಣಿ ಗೊಬ್ಬರದ ಜೊತೆ, ಅದು ಆ ಅದರಿಂದ ನಿನ್ನ ತೋಟ ಹಿಂಗಿರೋದು.
ಹೌದು, ಹಾಂ, ಹೌದು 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 ಹೌದು. ಏನು ಬೆಳೆ ನಾನು ಇಲ್ಲಿ ಶುಂಠಿ ಹಾಕ್ತೀನಿ ಅಂತ ಅಂದಾಗ ತುಂಬ ಜನ ನಗಾಡಿದ್ರು ಇಲ್ಲಿ,
ಮಾಸ್ಟ್ರದು ಬೆಡ್ ಹಿಂಗೆ ಇದ್ದಿದ್ರೆ ಸೇಮ್ ಅಣ್ಣ. ಹಾಂ ಹಾಂ
ಯಾವ ಕಾರಣಕ್ಕೂ ನೀನು ಶುಂಠಿ ಬೆಳೆಯಲ್ಲ ಇಲ್ಲಿ ಅಂತ,
ಹಾಂ
ಇಲ್ಲಿ ಆಗೋದೇ ಇಲ್ಲ ಅಂತ.
ಹಾಂ
ಯಾವಾಗ ನೀವು ನನ್ನ ಕೈಗೆ ನೀವು ಕೈಗೆ ಸಿಕ್ಕಾಗ, ನನ್ನ ಯೂಟ್ಯೂಬಲ್ಲಿ ನೀವು ನಮ್ಮ ನಿಮ್ಮ ಒಂದು ಕಾಂಟ್ಯಾಕ್ಟ್ ಆದಾಗ ನನಗೆ ಭಾಳ ಧೈರ್ಯ ಬಂತು.
ಹಾಂ
ಆಮೇಲೆ ನೀವು ಪ್ರತಿ ಪ್ಲಾಟ್ಗಳಲ್ಲೂ ತೋರಿಸ್ತಾ ಇದ್ರಲ್ಲ ವೀಡಿಯೋ, ನಾನು ರೈತ ಮಿತ್ರ ನೋಡ್ತಾ ಇದ್ದೆ ಪ್ರತಿದಿನ.
ಹ್ಞೂ
ಆ ನೋಡ್ತಾ ಇದ್ದ ಕೆಲವು ಜಾಗದಲ್ಲಿ ಎಂತೆಂಥ ಜಾಗದಲ್ಲಿ ಪುಣ್ಯಾತ್ಮ ಈ ರೀತಿ ಶುಂಠಿ ಬೆಳೆಸ್ತಾರೆ, ಈ ಜಾಗದಲ್ಲಿ ಬೆಳೆಸೋಕ್ಕಲ್ಲ, ಅದು ಹೆಂಗೆ ಆಗಲ್ಲ ನೋಡೋಣ ಅಂತೇಳಿ ನಾನು ಒಂದು ಚಾಲೆಂಜಾಗೆ ತೊಗೊಂಡೆ ಸರ್ ಇದ್ರ ಬಗ್ಗೆ.
ಹ್ಞೂ ಮಾಸ್ಟ್ರದ್ದು ಏನಾಗೈತೆ ಅಂತಂದರೆ ನಿಮ್ಮಂಗೆ ಐತೆ ಶುಂಠಿ,
ಹಾಂ ಹಾಂ, ನೀರು ತಗೊಂಬನ್ನಿ.
ಸೇಮ್ ನಿಮ್ಮಂಗೆ ಐತೆ, ಬೆಡ್ ಮೇಕಿಂಗ್ ಸರಿಯಲ್ಲ.
ಹಾಂ ಹಾಂ
ಅರ್ಥ ಆತಾ? ನಿಂದು ಹೆಂಗೆ ಟ್ಯಾಕ್ಟ್ರ್ ಬೆಡ್ ಥರ ಬೆಡ್ ಮಾಡಿದೀಯೋ ಆ ಬೆಡ್ಡು ಬಂದಿಲ್ಲ ಅವ್ರಿಗೆ, ಅನುಭವ ಇಲ್ವಲ್ಲ.
ಹಾಂ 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 ಹಾಂ
ನಿಂಗೆ ಎಲ್ಲಿ ಎಡವಟ್ಟು ನೀನು ಎಲ್ಲ ವೀಡಿಯೋಗಳು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಯಾ, ಬೆಡ್ ಹೆಂಗೆ ಮಾಡ್ಬೇಕೆಲ್ಲ ನೋಡಿಯಾ.
ಹೌದು ಸರ್, ಬಂದೆ ಒಂಚೂರು ನೀರು ಕುಡಿದು ಬಂದ್ಬಿಡ್ತೀನಿ.
ಹಾಂ ಸರಿ,
ಗಾಡೀಲಿ ಇದೆಯಾ ಸರ್ ನೀರು?
ಇಲ್ಲ ಗಾಡೀಲಿಲ್ಲ. ಸರಿ, ಫೈನಲ್ ಆಗಿ ಏನು ಹೇಳ್ತೀರ ರಮೇಶ್ ಅಣ್ಣ, ಹೇಳ್ಬಿಡಿ ಹಂಗೆ ಕ್ಲೋಸ್ ಮಾಡ್ಬಿಡ್ತೀನಿ ವಿಡಿಯೋ.
ಫೈನಲ್ ಆಗಿ ಫೈನಲ್ ಆಗಿ ನಾನು ಹೇಳೋದು ಒಂದೇ, ರೈತ ರೈತರ ಇಡೀ ದೇಶಕ್ಕೆ ಬೆನ್ನೆಲುಬು.
ಹ್ಞೂ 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 ಹ್ಞೂ
ರೈತ ಚೆನ್ನಾಗಿದ್ದರೆ ಇಡೀ ದೇಶ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಎಲ್ಲ ರೈತರಿಗೂ ಉತ್ತಮವಾದ ಬೆಳೆ, ಇದೇ ರೀತಿ ಉತ್ತಮವಾದಂಥ ಒಂದು ನಿಮ್ಮಂಥ ಪುಣ್ಯಾತ್ಮರು ರೈತರಿಗೆ ಸಹಕಾರವನ್ನು ಕೊಟ್ಟು ರೈತ ಮುಂದೆ ಬಂದರೆ ನಾವು ಹಸಿರು ಕ್ರಾಂತಿನ ನಾವು ಎಬ್ಬಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿರ್ತಕ್ಕಂಥ ಒಂದು ಮಾತಿದೆ, ಜೈ ಜವಾನ್ ಜೈ ಕಿಸಾನ್ ಅನ್ನೋ ಮಾತಿದೆ.
ಹ್ಞೂ ಹ್ಞೂ
ಆ ಮಾತಿಗೆ ನಾವೆಲ್ಲ ರೈತರು ಒಂದು ಸರಿಯಾದ ರೀತಿಯಲ್ಲಿ ನಾವು ನಡ್ಕೊಂಡಂಗೆ ಆಗುತ್ತೆ.
ಹ್ಞೂ
ಆಮೇಲೆ ಅಂತ ಇಂಥ ಈ ಕೆಲವೊಂದೊಂದು ಕಂಪ್ನಿಗಳು ಮೆಡಿಸಿನ್ ಇದು ಹೇಳ್ಬಿಟ್ಟು ರೈತರನ್ನ ಹಾಳು ಮಾಡ್ತಾ ಇದ್ದಾರೆ.
ಹ್ಞೂ
ಅಂಥವರಿಗೆಲ್ಲ ಕಿವಿ ಕೊಡಬೇಡಿ.
ಹ್ಞೂ
ಈ ನಮ್ಮ ಸಮೃದ್ಧಿ ಪ್ರಾಡಕ್ಟ್ನಿಂದ ಮತ್ತು ಈ ಜಾಗದಲ್ಲಿ ಶುಂಠಿ ಬೆಳೆಯೋಕ್ಕೆ ಆಗಲ್ಲ ಅಂತ ಎಲ್ಲ ಚಾಲೆಂಜ್ ಮಾಡಿದರು.
ಹ್ಞೂ ಹ್ಞೂ
ಇವತ್ತು ಈ ಮಟ್ಟಕ್ಕೆ ಈ ಶುಂಠಿ ಆ ಭಗವಂತ ಕೊಟ್ಟ, ಮತ್ತು ಹಾಗೆ ಈ ನಮ್ಮ ಸಮೃದ್ಧಿ ಕಂಪ್ನಿ ಮತ್ತು ನಮ್ಮ ಧರಣೇಶ್ವರ್ ಕಳಿಸಿರ್ತಕ್ಕಂಥ ಪ್ರತಿಯೊಂದು ಏನು ಇವಕ್ಕೆ ಜೀವಾಂಶಗಳು, ಆಮೇಲೆ ಪ್ರತಿಯೊಂದು ಸಲಹೆಗಳು, ಇದು ಇವತ್ತು ಈ ಮುಖ್ಯ ಆಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ.
ಸರಿ.
ಎಕ್ಸ್ಪೆಕ್ಟೇಷನ್ ರೀಚ್ ಆಗಿರೋ ಫ್ಲ್ಯಾಟು ತುಂಬ ಖುಷಿ ಆಗ್ತೈತೆ. ಸೊ ಸಾಯಿಲ್ ರಿಪೋರ್ಟಿಂಗ್ ನೋಡಿದಾಗ ಹೆಂಗೆ ರೆಡಿ ಮಾಡೋದು ಅಂತ ಇತ್ತು. ಸೊ ಅದ್ರ ಪ್ರಕಾರ ಏನೇನು ಮಾಡಿಸ್ಬೇಕೋ ಮಾಡಿಸಿದ್ದೆ. ಸೊ ಇವತ್ತು ಫ್ಲ್ಯಾಟ್ ನೋಡಿ ಈ ಮಟ್ಟಕ್ಕಿದೆ. Thank you. ಕರೆಕ್ಟಾಗಿ ಇನ್ನು ಒಂದನೇ ತಾರೀಕು ಬಂದರೆ ತೊಂಬತ್ತು ದಿನದ ಶುಂಠಿ.